Hi friends, welcome to Shokdhar King Kannadiga. ಇವತ್ತೇನಪ್ಪ ಅಂದರೆ ನಮ್ಮದೊಂದು ಧೂಮ ಇತ್ತು, ಅದನ್ನು ಕುತ್ತಿ ಹೊಡೆದ್ಬಿಟ್ಟಿದೆ ನೋಡಿ ಫ್ರೆಂಡ್ಸ್. ಆ ಧೂಮನ ಈ ತಿರುವಾಲದ ಜೊತೆ ಹಾಕಿದ್ದು. ಎರಡು ಬ್ಯಾಚ್ ಮೊಟ್ಟೆ ಆಗಿತ್ತು, ಮರಿ ಆಗಿರಲಿಲ್ಲ. ಗೊತ್ತಿಲ್ಲ ಫ್ರೆಂಡ್ಸ್, ಬೆಳ್ ಬೆಳಗ್ಗೆನೆ ಕೊತ್ತಿ ಹೊಡೆದಿದೆ ನೋಡಿ. ಅದಕ್ಕೊಂದು ಸ್ವಲ್ಪ ಹುಷಾರಿಲ್ಲ ಫ್ರೆಂಡ್ಸ್, ಅದರಿಂದ ಸಿಕ್ಬಿಟ್ಟಿದೆ ಕೊತ್ತಿ ಕೈಗೆ. ನೋಡಿ, ಇಲ್ಲೇ ತಿಂದಾಕಿದೆ. ಸಖತ್ ಬೇಜಾರಾಗ್ತಿದೆ ಫ್ರೆಂಡ್ಸ್. ಕೇಜ್ ತಗೊಬರ್ತೀನಿ ಅಂದರೆ ಮರಿ ಪಟ್ಟಗಳು ಚೆನ್ನಾಗಿ ಗ್ರೋತ್ ಆಗ್ತಿದೆ. ಇದು ಇದು ಸಬ್ಜಾ ಲೈನಲ್ಲಿ ಬರ್ಬೋದು ನೋಡ್ತೀನಿ, ಸಬ್ಜಾ ತಿರುವಲ್ಲಿ ಬರ್ಬೋದು ಇದು ಮರಿ. ಇದು ಗೇರ್ವಾ ಬರ್ತಿದೆ ಫ್ರೆಂಡ್ಸ್. ಇದು ಫ್ರೆಂಡ್ಸ್, ಇದು ಇನ್ನೂ ಮೊಟ್ಟೆನೇ ಇಕ್ಕಿಲ್ಲ, ನೋಡೋಣ ಯಾವತ್ತಿಕ್ಕುತ್ತೆ ಅಂತ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.